ರಾಮಚಂದ್ರನ ಹೆಸರೇ ಹೇಳಲಿಲ್ಲ. ಎಲ್ಲವನ್ನ ಪ್ರೀತಿಯ ರಾಜಕಾರಣವನ್ನು ಮಾಡೋಣ, ವಿಶ್ವಾಸದ ರಾಜಕಾರಣ ಮಾಡೋಣ. ಅಹಂಕಾರದ ದುರಹಂಕಾರದ ರಾಜಕಾರಣ ಏನ್ರೀ ಅವನು ಅದು ಬೇಕಾಗಿಲ್ಲ. ನೋಡ್ತೇನೆ ನಾನು ಅಂತ ಹೇಳುವಂತ ಇನ್ನೊಬ್ಬರು ಬೇಕಾಗಿಲ್ಲ. ನಿಮ್ಮೊಟ್ಟಿಗೆ ನಾನಿದ್ದೇನೆ ಅಂತ ಹೇಳುವಂತ ನರೇಂದ್ರ ಮೋದಿಗೆ ನಿಮ್ಮ ಆಶೀರ್ವಾದ ಮಾಡಿ ಅಂತ ಕೇಳಿ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಣ ಹೆಂಡ ಸಾರ ಸಗಟಾಗಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ ನಾಳೆ ನಾಳೆದಿಂದ. ಕಾಂಗ್ರೆಸ್ನವರು ಯಾವತ್ತು ಅವರ ಆ ಯಕ್ಷಗಾನ ಬಯಲಾಟ ಪ್ರಾರಂಭ ಆಗುವುದು ಕೊನೆಯ ಒಂದು ವಾರ. ಆ ಕೊನೆಯ ಒಂದು ವಾರದಲ್ಲಿ ಏನೆಲ್ಲ ಉಂಟ sadanadhagowdaರದ್ದು ಮುನಿಸ್ವಾಮಿಯ ತಲೆ ಎಲ್ಲ ಕೆಡಿಸ್ಲಿಕ್ಕೆ ಏನೆಲ್ಲ ಮಾಡ್ಬೋದ ಅದನ್ನೆಲ್ಲವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಈ ಸರಿ ಅವರನ್ನ ನಿಮ್ಮ ಗ್ರಾಮಕ್ಕೆ ಬರ್ಲಿಕ್ಕೆ ಬಿಡಬೇಡಿ. ನನ್ನ ವಿನಂತಿ ಇಷ್ಟೇ, ನನ್ನ ವಿನಂತಿ ಇಷ್ಟೇ. ರಾತ್ರಾರಾತ್ರಿ ಬಂದು ಯಾವುದೇ ಒಂದು ಸ್ವಲ್ಪ ನಿಮ್ಮನ್ನು ಹಾಳು ಮಾಡಿ ಐದು ವರ್ಷ ನೀವು ಬವಣೆ ಬರೋದು ಏನೋ ಒಂದು ದಿನಕ್ಕೆ ಬೇಕಾದಂತದನ್ನ ಮಾಡುವಂತ ಪ್ರಯತ್ನಗಳನ್ನು ಮಾಡುವಂತ ಕಾಂಗ್ರೆಸ್ಗೆ ಧಿಕ್ಕಾರವಿರಲಿ. ದೇಶಕ್ಕಾಗಿ ನನ್ನ ಜೀವವನ್ನೇ ಬಲಿದಾನ ಮಾಡ್ತೇನೆ. ಇಡೀ ದೇಶವೇ ನನ್ನ ಕುಟುಂಬ, ಇಡೀ ದೇಶದ ಜನರೇ ನನ್ನ ಪರಿವಾರ ಅಂತ ಹೇಳಿ ಇಡೀ ದೇಶಕ್ಕಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ದುಡಿಯುವಂತ ನರೇಂದ್ರ ಮೋದಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಅಂತ ಮಾತ್ರ ಕೇಳಲಿಕ್ಕೆ ಬಂದಿದ್ದೇನೆ. ನಮ್ಮ ಅಭ್ಯರ್ಥಿ ಮುಖಾಂತರ ಆಶೀರ್ವಾದ ಹೋಗ್ಬೇಕು, ಅವರು ಲೋಕಸಭೆಯಲ್ಲಿ ಇರಬೇಕು. ಈ ಭಾಗದ ನೀರಾವರಿ ಯೋಜನೆಗಳು, ಈ ಭಾಗದ ಜ್ವಲಂತ ಸಮಸ್ಯೆಗಳು, ಇದಕ್ಕೆ ಪಾರ್ಲಿಮೆಂಟಿನೊಳಗೆ ಹೇಗೆ ಮುನಿಸ್ವಾಮಿ ಹೋರಾಟ ಮಾಡ್ತಾ ಇದ್ರ ಅದೇ ರೀತಿ ಹೋರಾಟ ಮಾಡುವಂತ ಪ್ರಯತ್ನಗಳನ್ನ ಮಲ್ಲೇಶ್ ಮಾಡಬೇಕು. ನೀವು ಶಕ್ತಿ ತುಂಬಬೇಕು, ಆಶೀರ್ವಾದ ಮಾಡಬೇಕು, ಪ್ರೀತಿ ಕೊಡಬೇಕು. ಅದಕ್ಕೆ ಸರಿಯಾದಂತ ಪ್ರೀತಿಯನ್ನು ಅವರು ಕೊಡ್ತಾರೆ ಅಂತ ಹೇಳುವಂತ ವಿಶ್ವಾಸ ಇದೆ. ನಿಮ್ಮ ಆಶೀರ್ವಾದ ಇಪ್ಪತ್ತಾರನೇ ತಾರೀಕಿಗೆ ತೆನೆ ಹೊತ್ತ ಕಮಲ, ತೆನೆ ಹೊತ್ತ ರೈತರ ಮಹಿಳೆಯ ಚಿಹ್ನೆಗೆ, ಅಂದ್ರೆ ಅದನ್ನು ಮಾತಾಡಿ ಮಾತಾಡಿ ಅದೇ ಕಮಲ ಕಮಲ ಕಮಲ
ಕಮಲಮ್ಮನ
ಆ ಕಮಲಮ್ಮ ಹೊತ್ತ ತೆನೆಗೆ ಓಟ್ ಕೊಡಿ, ಕಮಲ ಕಮಲಮ್ಮ ಹೊತ್ತಂತ ತೆನೆಗೆ ಓಟು ಕೊಟ್ಟು ಆಶೀರ್ವಾದ ಮಾಡಿ ಅಂತ ಅವರ ಪರವಾಗಿ ಕೇಳಲಿಕ್ಕೆ ಬಂದಿದ್ದಾರೆ. ತುಂಬಾ ಸಂತೋಷ ಆಯ್ತು ನಿಮ್ಮ ಗ್ರಾಮಕ್ಕೆ ಬಂದು ನನಗೆ. ನಾನು ಇದನ್ನು ಮರೀಲಿಕ್ಕಿಲ್ಲ. ನಾನು ರಾಜಕಾರಣದಲ್ಲಿ ಈ ರೀತಿ ಮಾರ್ಗದುದ್ದಕ್ಕೆ ಕೃಷ್ಣಾರೆಡ್ಡಿ ಅವರ ಚೇರ್ ಹಾಕಿ ಕೂತ್ಕೊಳಿಸಿ ಎಲ್ಲಾ ತಾಯಂದಿರು ಮನೆಗೆ ಬೀಗ ಹಾಕಿ ಬಂದು ಇಲ್ಲಿ ಕೂತದ್ದು ನಾನು ಪ್ರಥಮ ನೋಡ್ತಾ ಇರುವಂತದ್ದು. ನಾನು ಸುಮಾರು ಮೂವತ್ತೈದು ವರ್ಷ ರಾಜಕಾರಣ ಖುಷಿ ಆಗುತ್ತೆ. ಅಮ್ಮ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಕೂಡ ಸ್ವಲ್ಪ ಇರ್ಲಿ. ನಾನು ಪ್ರೀತಿ ಆಶೀರ್ವಾದ ಸಾಕು, ವಿಶ್ವಾಸದ ಆಶೀರ್ವಾದ ಸಾಕು. ವೇದಿಕೆಯಲ್ಲಿ ಕೂತ ಚುನಾವಣೆ ಭಾರತ ದೇಶದ ಅಭಿವೃದ್ಧಿಯ ವೇಗವನ್ನು ಮುಂದಕ್ಕೆ ತಗೊಂಡು ಹೋಗುವಂತ ಚುನಾವಣೆ. ಇವತ್ತಿನ ಚುನಾವಣೆ ಇಡೀ ದೇಶದ ನೂರ ನಲವತ್ತು ಕೋಟಿ ಬದುಕಿಗೆ ಹೊಸ ದಿಕ್ಕನ್ನು ಕೊಡುವಂಥದ್ದು. ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ಒಂದು ಹೆಜ್ಜೆ ಮುಂದೆ ಇಡುವಾಗ ನನ್ನ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ರೆ ಅದು ನೂರ ನಲವತ್ತು ಕೋಟಿ ಹೆಜ್ಜೆ ಒಮ್ಮೆಲೆ ಇಟ್ಟಾಗೆ ಆಗ್ತದೆ. ಅದಕ್ಕಾಗಿ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲ ನನ್ನ ಹಿಂದೆ ನಿಂತು ಸಹಕಾರ ಮಾಡಿ. ದಿನದ ಇಪ್ಪತ್ನಾಲ್ಕು ಗಂಟೆ ನಾನು ಕೆಲಸ ಮಾಡ್ತೇನೆ. ನಿನ್ನೆ ಅವರು ಮೈಸೂರಿನಲ್ಲಿ ಹೇಳಿದ್ರು, ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಟ್ವೆಂಟಿ ಫಾರ್ಟಿ ಸೆವೆನ್ ಒಂದ್ ನೂರು ವರ್ಷ ನನ್ನ ಸ್ವಾತಂತ್ರ್ಯ ಮುಗಿಯುವಂತ ಸಂದರ್ಭದವರೆಗೆ ವಿರಮಿಸುವುದಿಲ್ಲ. ಜಗತ್ತಿನಲ್ಲಿ ಭಾರತ ಅದು ಅತ್ಯಂತ ಶ್ರೇಷ್ಠ ಒಂದು ರಾಷ್ಟ್ರವಾಗಿ ಪರಿವರ್ತನೆ ಆಗುವವರೆಗೆ ವಿರಮಿಸುವುದಿಲ್ಲ. ಈ ದೇಶದ ಸಾಮಾನ್ಯ ಒಬ್ಬ ಯುವಕ, ಯುವತಿ, ತಾಯಿ ಕೂಡ ಸ್ವಾಭಿಮಾನದಿಂದ, ಸ್ವಂತಿಕೆಯಿಂದ ಬದುಕುವಂತ ಆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತೇನೆ ಅಂತ ಹೇಳುವಂತ ಪ್ರತಿಜ್ಞೆಯನ್ನು ಮಾಡಿದ್ದನ್ನ ನಿನ್ನೆ ನೀವು ಕೇಳಿದ್ದೀರಿ ಅಂತ ಕಾಣ್ತದೆ. ದೇವೇಗೌಡರಿಗೆ ತೊಂಬತ್ತೊಂದು ವರ್ಷ. ನಿನ್ನೆ ಅವರ ಭಾಷಣ ಕೇಳಿ ನನಗೆ ಆಶ್ಚರ್ಯ ಆಯ್ತು. ಅದು ತೊಂಬತ್ತೊಂದು ವರ್ಷವ ಹತ್ತೊಂಬತ್ತು ವರ್ಷವ ಅಂತ ಆ ರೀತಿಯ ಭಾಷಣ ಮಾಡಿ ಆ ರೀತಿಯ ಭಾಷಣ ಮಾಡಲಿಕ್ಕೆ ಕಾಂಗ್ರೆಸ್ಸಿಗರು ಇವತ್ತು ಮಾಡಿದಂತ ಕೆಲವು ಕೆಲಸಗಳು, ಕೆಟ್ಟ ಕೆಲಸಗಳು. ಅವರ ಮನಸ್ಸಿಗೆ ಒಂದು ಭಾವನೆ ಬಂದಿದೆ, ಏನೇ ಆಗ್ಲಿ ತೊಂಬತ್ತೊಂದು ವರ್ಷ ಆಗ್ಲಿ, ನಾನು ರಾಜಕಾರಣದಲ್ಲಿ ಅರವತ್ತು ವರ್ಷ ಈ ರಾಜ್ಯಕ್ಕೆ ನನಗೆ ಆಶೀರ್ವಾದ ಮಾಡಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಪಟ್ಟವನ್ನು ಕೊಟ್ಟಿದ್ದಾರೆ, ಅವರಿಗೆ ಏನಾದ್ರೂ ಒಳ್ಳೇದು ಮಾಡಬೇಕು ಅಂತ ಹೇಳಿದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಗಳನ್ನ ಕಿತ್ತಾಕ್ಬೇಕು, ದೇಶದಲ್ಲೇ ಕಾಂಗ್ರೆಸ್ ಇರಬಾರ್ದು ಅಂತ ಹೇಳುವಂಥದ್ದು. ಅದಕ್ಕಾಗಿ ಮುಂದೆ ಹೋಗುವಂತ ಕೆಲಸ ಆಗ್ತದೆ. ಕಾಂಗ್ರೆಸ್ನವ್ರು ಬಂದೆಲ್ಲ ಹೇಳ್ತಾರೆ, ನಮಗೆ ಓಟ್ ಕೊಡಿ, ನಾವೇ ದೇಶ ಆಡಳಿತ ಮಾಡ್ತೇವೆ ಅಂತ. ಸ್ವಾಮಿ, ಐನೂರ ನಲವತ್ತೈದು ಸ್ಥಾನದಲ್ಲಿ ಅವರು ಸ್ಪರ್ಧೆ ಮಾಡುದೇ ಇನ್ನೂರು ಸ್ಥಾನಕ್ಕೆ. ಅವರು ಸ್ಪರ್ಧೆ ಮಾಡುವುದಕ್ಕೆ ಬಹುಮತ ಬರಬೇಕಾದ್ರೆ ಕನಿಷ್ಠ ಒಂದು ಇನ್ನೂರ ನಲವತ್ತು ಇನ್ನೂರ ಎಪ್ಪತ್ತೆರಡು ಸ್ಥಾನ ಬೇಕು. ನೀವು ಆಲೋಚನೆ ಮಾಡಿ, ಅಷ್ಟು ಕಂಟೆಸ್ಟ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ನಮ್ಮ ಮುಂದೆ ಬಂದು ಬೊಗಳಿ ಬಿಡ್ತಾರಲ್ವಾ. ಜೀವನದ ಸಂತೋಷದ ಕ್ಷಣ. ನಾನು ಮುಖ್ಯಮಂತ್ರಿ ಆಗುವಾಗ ಇಲ್ಲಿ ಬಂದಿದ್ದೆ, ಮಂಗಮ್ಮ ಅಧ್ಯಕ್ಷರಾಗಿದ್ದಾಗ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವ್ರು ತೋರಿಸಿದ್ರು, ನಮ್ಮ ಊರಿನಲ್ಲಿ ನೋಡಿ ಮುಖ್ಯಮಂತ್ರಿಗಳೇ. ನಾನು ಸ್ವಲ್ಪ ಹುಡುಗ ಇದ್ದಾಗ, ಈಗ ಸ್ವಲ್ಪ ಪ್ರಾಯ ಆಗಿದೆ, ಆಗ ಸ್ವಲ್ಪ ಹುಡುಗ ಇದ್ದೆ, ಸುಮಾರು ಹತ್ತು ವರ್ಷಗಳ ಹಿಂದೆ. ಅವ್ರು ಹೇಳಿದ್ರು, ನೋಡಿ ಸಾವಿರದ ನಾನೂರು ಸಾವಿರದ ಐನೂರು ಅಡಿ ಆಳಕ್ಕೆ ಕೊರೆದ್ರು ನಮಗೆ ಸಿಗ್ತಾ ಇಲ್ಲ. ನಮ್ಮ ಜನಗಳ ಹಲ್ಲುಗಳನ್ನೆಲ್ಲ ನೋಡಿ ಎಲ್ಲವೂ ಕೂಡ ಕೆಮಿಕಲ್ಸ್, ಆ ನೀರು ಕುಡಿದು ಅವರು ನಮ್ಮ ಮಕ್ಕಳ ಆರೋಗ್ಯ ನೋಡಿ ಆಗುದಿಲ್ಲ ಸ್ವಾಮಿ, ಕುಡಿಯುವ ನೀರು ಕೊಡಿ ಅಂತ ಕೇಳಿದ್ರು. ಫ್ಲೋರೈಡ್ ಯುಕ್ತವಾದ್ದು, ಕೆಮಿಕಲ್ಸ್ ಇರುವಂತದ್ದು. ನಾನು ಕರಾವಳಿಯಿಂದ ಬಂದವ, ನಾನು ಮಂಗಳೂರಿನವ.
ಕರಾವಳಿ ಆ ಪಶ್ಚಿಮ ಘಟ್ಟದಲ್ಲಿ ಬೀಳುವಂತ ನೀರು ನೇತ್ರಾವತಿಯ ಮುಖಾಂತರ ಸಮುದ್ರಕ್ಕೆ ಮಳೆಗಾಲದಲ್ಲಿ ಸುಮ್ಮನೆ ಹೋಗುತ್ತೆ. ನನಗೆ ನಿಶ್ಚಯ ಆಗ ಮನಸ್ಸಿಗೆ ಆಯ್ತು, ಇಲ್ಲ ಈ ನೀರನ್ನ ಈ ಭಾಗಕ್ಕೆ ಕೊಡಬೇಕು, ಮುನಿಸ್ವಾಮಿಯ ಊರಿಗೆ ಕೊಡಬೇಕು ಅಂತ ಹೇಳುವಂತ ಚಿಂತನೆಗಳನ್ನು ಮಾಡಿ ಅಧ್ಯಯನಗಳನ್ನು ಮಾಡಿದೆವು. ನನ್ನ ಮುಖ್ಯಮಂತ್ರಿ ಕುರ್ಚಿ ಸ್ವಲ್ಪ ಅಲುಗಾಡಲಿಕ್ಕೆ ಪ್ರಾರಂಭ ಆಗಿತ್ತು. ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಅಲುಗಾಡಿದ್ರು ಪರವಾಗಿಲ್ಲ, ಕೋಲಾರಕ್ಕೆ ನೀರು ಕೊಡುವಂತ ಆ ನನ್ನ ಮನಸ್ಸಿನ ಭಾವನೆ ಅದು ಅಲುಗಾಡಬಾರ್ದು ಅಂತ ನಿಶ್ಚಯ ಮಾಡಿದೆ. ಆ ಸಂದರ್ಭ ನಿಶ್ಚಯ ಮಾಡಿದೆ. ನನಗೆ ಬೇಸರ ಇದೆ, ನಿಮ್ಮ ಎದುರಿನಲ್ಲಿ ಇದು ರಾಜಕಾರಣ ಮಾತಾಡ್ತಾ ಇಲ್ಲ, ನನ್ನ ಮನಸ್ಸಿನ ಭಾವನೆ ಹೇಳ್ತಾ ಇದ್ದೇನೆ. ಹತ್ತು ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರು ವರ್ಷದಲ್ಲಿ ಕೂಡ ಅದರ ನಂತರ ಬಂದಂತ ನಮ್ಮ ಆಡಳಿತದವರು ಇನ್ನೂ ಅದನ್ನು ಮುಗಿಸಿಲ್ಲ ಅಂತ ಹೇಳುವಂತ ಮನಸ್ಸಲ್ಲಿ ನೋವಿದೆ. ಅದನ್ನ ಮುಗಿಸದಿದ್ರೆ ದೇವರವರಿಗೆ ಒಳ್ಳೇದು ಮಾಡುವುದಿಲ್ಲ ಅಂತ ಹೇಳುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯ ಜನರ ಬದುಕು, ಅದರ ಜೊತೆ ನಾವೇನು ನಮ್ಮ ಆ ಅಪ್ಪನ ಮನೆಯನ್ನು ತಂದು ಇದಕ್ಕೆ ದುಡ್ಡು ಕೊಡುವಂಥದ್ದಲ್ಲ. ನೀವು ಕಟ್ಟಿದಂತ ತೆರಿಗೆ, ನೀವು ಖರೀದಿ ಮಾಡುವಂತ ಬೇಳೆ ಇರ್ಬೋದು, ಬೆಂಕಿ ಪೆಟ್ಟಿಗೆ ಇರ್ಬೋದು, ಬೀಡಿ ಇರ್ಬೋದು, ಒಂದು ಅದರಿಂದ ಬಂದಂತ ಟ್ಯಾಕ್ಸ್ ಕೊಟ್ಟು ನಿಮಗೆ ನೀರು ಕೊಡುವಂತ ರಾಜನೀತಿ ಮಾಡಬೇಕು ಅಂತ ಹೇಳುವಂತದ್ದನ್ನು ನಿಶ್ಚಯ ಮಾಡಿ ಅದರ ಹಿನ್ನೆಲೆಯಲ್ಲಿ ಮುಂದೆ ಹೋಗುವಂತ ಕೆಲಸ ಮಾಡಿದ್ದೇನೆ. ಇವತ್ತು ಕೂಡ ಈ ವೇದಿಕೆಯಿಂದ ಆಗ್ರಹ ಮಾಡ್ತೇನೆ, ಇದು ಚುನಾವಣಾ ವೇದಿಕೆ ಆಗಿರ್ಬೋದು, ಆಗ್ರಹ ಮಾಡ್ತೇನೆ, ಯಾರೇ ಆಗ್ಲಿ ಈ ಚುನಾವಣೆಯಲ್ಲಿ ಯಾರೇ ಮೇಲೆ ಹೋಗ್ಲಿ, ಯಾರೇ ಕೆಳಗೆ ಬರಲಿ, ಈ ಯೋಜನೆಯನ್ನ ಮುಂದಿನ ಒಂದು ಒಂದೂವರೆ ವರ್ಷದಲ್ಲಿ ಮುಗಿಸದಿದ್ರೆ ಅವರಿಗೆ ಆ ದೇವರು ಒಳ್ಳೇದು ಮಾಡಬಾರ್ದು ಅಂತ ಹೇಳುವಂತ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ನಿಮ್ಮ ವೇದಿಕೆಯನ್ನು ನಾನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಆಲೋಚನೆ ಮಾಡಲಿಲ್ಲ ಈ ರೀತಿ ಇದ್ದಾರೆ ಅಂತ ಹೇಳುವಂಥದ್ದು. ಇವತ್ತಿನ ದಿನದಲ್ಲಿ ರಾಜಕಾರಣದಲ್ಲಿ ಹೊಸ ರಾಜನೀತಿ ಬರಬೇಕು, ವಿಶ್ವಾಸದ ರಾಜಕಾರಣ ಮಾಡಬೇಕು, ಅಧಿಕಾರದ ಆಸೆಗೋಸ್ಕರ ಅಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ, ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ಬಾರಿಯ ಚುನಾವಣೆ ಅವರ ಕುರ್ಚಿಯ ಉಳಿವಿಗಾಗಿ ನೋಡ್ತಾರೆ. ನರೇಂದ್ರ ಮೋದಿ ಅವರು ನಮ್ಮ ಅಭ್ಯರ್ಥಿ ಯಾರು ಹೇಳಿ? ಆ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಇವರು ಕುರ್ಚಿಗಾಗಿ ನೋಡ್ತಾ ಇಲ್ಲ, ನಮ್ಮ ಊರಿನ ಜನರ ಉದ್ಧಾರ ಆಗ್ಬೇಕು, ದೇಶ ಉದ್ಧಾರ ಆಗ್ಬೇಕು, ದೇಶದ ಬಗ್ಗೆ ಚಿಂತನೆ ಆಗ್ಬೇಕು ಅಂತ ನೋಡಿದ್ರೆ ಸಿದ್ದರಾಮಯ್ಯ ಹೇಳ್ತಾರೆ, ನಂಗೆ ನನ್ನ ಊರಿನಲ್ಲಿ ಅರವತ್ ಸಾವಿರಕ್ಕಿಂತ ಹೆಚ್ಚು ಬಹುಮತ ಸಿಕ್ಕಿದ್ರೆ ನನ್ನ ಕುರ್ಚಿ ಹೋಗ್ತದೆ. ಏನು ಏನು ಇದೊಂದು ರಾಜನೀತಿಯ? ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಏನ್ರಿ ಈ ಭಾಗದಲ್ಲಿ ಮಂಡ್ಯ ಗಿಂಡ್ಯ ಇಲ್ಲೆಲ್ಲ ನನಗೇನಾದ್ರು ಹೆಚ್ಚು ಓಟು ಬರೋದು ಬಂದ್ರೆ ನನಗೆ ಮುಖ್ಯಮಂತ್ರಿ ಕುರ್ಚಿ ಸಿಗ್ತದೆ, ನೀವೆಲ್ಲ ಆಶೀರ್ವಾದ ಮಾಡಿ ಅಂತ. ಕುರ್ಚಿಗಾಗಿ ಇವರಿಗೆ ಆಶೀರ್ವಾದ ಮಾಡ್ಬೇಕಾ? ಕುರ್ಚಿಗಾಗಿ ಇವರಿಗೆ ಅಧಿಕಾರ ಕೊಡ್ಬೇಕಾ? ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಚುನಾವಣೆ ಕುರ್ಚಿ ಚುನಾವಣೆ. ಭಾರತೀಯ ಜನತಾ ಪಾರ್ಟಿ ಜನಸಾಮಾನ್ಯರ ಬದುಕಿನ ಸಮಸ್ಯೆಯ ಬಗ್ಗೆ ಪರಿಹಾರ ಕೊಡುವಂತ ಚುನಾವಣೆ. ಇದು ನಮಗೆ ಅವರಿಗಿರುವಂತ ವ್ಯತ್ಯಾಸ. ಇದು ನಮಗೆ ಅವರಿಗೆ ಮಾತಾಡಬಹುದು.
ಜಗತ್ತಿನಲ್ಲಿ ಭಾರತದ ಸ್ಥಾನಮಾನ ಇವತ್ತು ಎಷ್ಟರ ಮಟ್ಟಿಗೆ ಏರಿದೆ. ಯಾವುದೇ ಒಬ್ಬ ಹುಡುಗ ಪರದೇಶದಲ್ಲಿ ಓದುವ ಭಾರತ ಅಂತ ಹೇಳಿದ್ರೆ ಮೋದಿಯವರ ರಾಷ್ಟ್ರದಿಂದ ಬಂದಿದ್ಯಾ ಅಂತ ಕೇಳ್ತಾರೆ. ಭಯೋತ್ಪಾದನೆ ನಿಗ್ರಹಗಳಿಗೆ ಎಷ್ಟು ಭಯೋತ್ಪಾದಕರು ಎಲ್ಲೆಲ್ಲ ಬಾಂಬ್ ಬ್ಲಾಸ್ಟ್ ಮಾಡಿ ಎಲ್ಲವನ್ನು ಮಾಡ್ತಾ ಇರುವಂತದ್ದು ನೀವು ಕಂಡಿದ್ದೀರಿ. ಇವತ್ತು ಬಾಂಬ್ ಬ್ಲಾಸ್ಟ್ಗೆಲ್ಲ ಇತಿಹಾಸ ಒಂದು ಇತಿಶ್ರೀ ಹಾಕುವಂತ ಕೆಲಸ. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು. ಓ, ನಮ್ಮ ರಾಷ್ಟ್ರದಲ್ಲಿ ಯಾರು ಬಂದು ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ರು. ಪಾಕಿಸ್ತಾನದ ಒಳಗೆ ನುಗ್ಗಿ ಆ ಭಯೋತ್ಪಾದಕರ ದಮನ ಮಾಡಿದಂತ ಕೀರ್ತಿ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗಿದೆ ಅಂತ ಹೇಳುತ್ತಾರೆ ನೀವು ಕಂಡಿದ್ದೀರಿ. ಜಗತ್ತಿನಲ್ಲಿ ನಡೆಯುವಂತಹ ಎಲ್ಲ ಭಯೋತ್ಪಾದನೆಗಳು ಇವತ್ತು ಎಲ್ಲ ರಾಷ್ಟ್ರದವರು, ಅಮೆರಿಕದಂತ ರಾಷ್ಟ್ರದಿಂದ ಹಿಡಿದು ಇಂಗ್ಲೆಂಡ್ ಇರ್ಬೋದು, ಜರ್ಮನ್ ಇರ್ಬೋದು, ಜಪಾನ್ ಇರ್ಬೋದು, ಎಲ್ಲ ರಾಷ್ಟ್ರಗಳು ಭಯೋತ್ಪಾದನೆ ನಿಗ್ರಹಕ್ಕೆ ಒಬ್ಬ ಸಮರ್ಥ ನಾಯಕ ಯಾರಾದರೂ ಜಗತ್ತಲ್ಲಿದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳುವಂತದ್ದು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರು ಇನ್ನೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ರಾಜಕಾರಣ ಕೇವಲ ಅಧಿಕಾರದ ಕುರ್ಚಿಗಲ್ಲ. ರಾಜಕಾರಣ ಅಂತ ಹೇಳಿದ್ರೆ ಅವ ಸಾಮಾನ್ಯ ಜನರ ಬದುಕಿಗೆ ಒಂದು ಹೊಸ ದಿಕ್ಕನ್ನು ಕೊಡುವಂತ ಕೆಲಸಗಳನ್ನು ಮಾಡುವಂತ ಮಾನವೀಯ ಮೌಲ್ಯಗಳಿಗೆ ಒತ್ತು ಕೊಡುವಂತ ವ್ಯಕ್ತಿ ಬೇಕು. ನರೇಂದ್ರ ಮೋದಿ ಅವರ ವಿಶ್ವಕರ್ಮ ಯೋಜನೆ ನಾನು ಮೊನ್ನೆ ನನ್ನದೇ ಒಂದು ಕ್ಷೇತ್ರದಲ್ಲಿ ಬ್ಯಾಂಗ್ಳೂರ್ನ ಕೆ ಆರ್ ಪುರಂನಲ್ಲಿ ನೋಡಿದೆ. ಆ ಜೇನು ಪೆಟ್ಟಿಗೆ ಅದಕ್ಕೆ ಜೇನು ನೊಣ ತುಂಬಿಸಿ ಅವರಿಗೆ ಕೊಡುವಂಥದ್ದು. ಯಾರೊಬ್ಬ ಪ್ಲಂಬರ್ ಇದ್ದಾನೆ, ಅವನಿಗೆ ಒಂದು ಕಿಟ್ ಕೊಟ್ಟು ಆ ಪ್ಲಂಬರ್ ಆ ಕಿಟ್ಟಿನಿಂದ ಅವನಿಗೆ ಬೇಕಾ ಯಾವಾಗ ಬೇಕಾದ್ರೂ ಅದನ್ನು ಉತ್ಪಾದನೆ ಮಾಡಬಹುದು, ಯಾವಾಗ ಬೇಕಾದ್ರೂ ಉತ್ಪಾದನೆಗಳನ್ನು ಮಾಡಬಹುದು. ನಾನು ನೋಡಿದೆ ಟೈಲರಿಂಗ್ ಮಿಷನ್, ಒಂದು ಸಾವಿರ ತಾಯಂದಿರಿಗೆ ಟೈಲರಿಂಗ್ ಮಿಷನ್ ಕೊಟ್ಟರು, ಮನೆ ಕೆಲಸ ಮಾಡಿದ ಮೇಲೆ ಅದನ್ನು ಮಾಡಿ ಅಂತ ಹೇಳಿ. ಹಾಲು ಉತ್ಪಾದನೆ ಮಾಡುವಂತ ತಾಯಂದಿರಿಗೆ ದನ ಖರೀದಿ ಮಾಡಲಿಕ್ಕೆ ಬೇಕಾದಂತಹ ಆರ್ಥಿಕ ವ್ಯವಸ್ಥೆಗಳನ್ನು ಕೊಡುವಂತದ್ದನ್ನು ಮಾಡಿದ್ರು. ನಾನು ಭಾರಿ ದೊಡ್ಡ ದೊಡ್ಡ ಸಂಗತಿಗಳನ್ನು, ಇಂಡಸ್ಟ್ರಿಯಲ್ ಎಸ್ಟೇಟ್, ಹೆಲಿಕಾಪ್ಟರ್ ಮತ್ತೊಂದು ತಯಾರಿಯ ಬಗ್ಗೆ ಮಾತಾಡುವುದಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿರುವಂತಹ ತಾಯಂದಿರು ಇವತ್ತು ಗೌರವದಿಂದ ಬಂದು ನನ್ಗೆ ತುಂಬಾ ಖುಷಿ ಆಯ್ತು. ಈ ತಾಯಂದಿರನ್ನು ನೋಡಿದ್ರೆ ನಿಜ, ನೀವೆಲ್ಲ ಇಷ್ಟು ಹೊತ್ತು ಈ ಕುರ್ಚಿಯಲ್ಲಿ ಕೂತಿದ್ರೆ ಕೃಷ್ಣಾರೆಡ್ಡಿಯವರೇ, ಆ ಮನೆಯ ಅಡಿಗೆ ಮನೆಯಿಂದ ಬಿಜೆಪಿಯ ಪರಿಮಳ ಬಂದಿದೆ, ಅಡಿಗೆ ಮನೆಯಿಂದ ಜೆಡಿಎಸ್ ನ ಪರಿಮಳ ಬಂದಿದೆ ಅಂತ ಹೇಳಿ ನಿಶ್ಚಯ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಬಾರಿ ಉದ್ದಕ್ಕೆ ಮಾತಾಡೋದಿಲ್ಲ. ಏಳು ಗಂಟೆಗೆ ನನಗೆ ನೀವು ಜೈ ಜೈ ಶ್ರೀರಾಮ್ ಅಂತ ಹೇಳ್ಬೇಕು, ನೋಡೋಣ ನಿಮ್ದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಷ್ಟು ಸಂತೋಷ ಆಗುತ್ತೆ ನೋಡಿ. ನಾವೆಲ್ಲ ನಂಬಿಕೊಂಡು ಬಂದಂತ ಆರಾಧ್ಯ ದೈವ ಶ್ರೀರಾಮ ಮಂದಿರ ನಿರ್ಮಾಣ ಮಾಡುವಂತ ಆ ಅದ್ಭುತ ಸಾಹಸವನ್ನು ಮಾಡಿದಂತ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು, ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಯಾವ ತಾಯಂದಿರ ಮನೆಯಲ್ಲಿ ಆ ಒಲೆ ಉರಿಸಿ ಕಣ್ಣಲ್ಲಿ ಕಣ್ಣೀರು ಬರುವಂತ ತಾಯಂದಿರಿಗೆ ಉಚಿತ ಗ್ಯಾಸ್ ಕೊಡುವಂತ ಕೆಲಸ ಮಾಡಿದ್ರು. ಇವತ್ತು ಎಲ್ಲಾ ಮನೆಗಳಿಗೆ ಕೂಡ ನಲ್ಲಿ ನೀರಿನ ಯೋಜನೆಗಳನ್ನು ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು.
ಸಾಮಾನ್ಯ ಮನುಷ್ಯ ಅವ ಮಾಡುವಂತ ಕುಲ ಕಸುಬಿಗೆ ಬೇಕಾದಂತ ಮೂಲಧನವನ್ನು ಒದಗಿಸುವಂತ ವಿಶ್ವಕರ್ಮ ಯೋಜನೆ ಮಾಡಿದರು. ಯಾರೋ ಸ್ವಲ್ಪ ಹುಡುಗ I T I, S L C, P U C ಅಥವಾ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಹೇಳಿದ್ರೆ ಅವನಿಗೆ ಆರ್ಥಿಕ ಸಹಾಯ ಕೊಡುವಂತ ಆ ಯೋಜನೆಗಳನ್ನ ಮುದ್ರಾ ಯೋಜನೆ ಅಂತಂದ್ರು. ಇತ್ತೀಚೆಗೆ ನೀವು ನೋಡಿರ್ಬೋದು, ಪೇಟೆ ಬದಿಯಲ್ಲಿ ಬೀದಿ ವ್ಯಾಪಾರ ಮಾಡುವಂತ ಆ ಒಬ್ಬ ವ್ಯಾಪಾರಸ್ಥನಿಗೆ ಅವನಿಗೆ ಬೇಕಾದಂತ ಸಾಮಾನು ಖರೀದಿ ಮಾಡ್ಲಿಕ್ಕೆ ಅವನ ಕೈಯಲ್ಲಿ ದುಡ್ಡಿಲ್ಲ. ನರೇಂದ್ರ ಮೋದಿ ಹೇಳಿದ್ರು, ಬೇಕೋ ನಿನಗೆ ಹತ್ತು ಸಾವಿರ, ನೀನು ಬೆಳಿಗ್ಗೆ ಖರೀದಿ ಮಾಡು, ಸಾಯಂಕಾಲ ಅದನ್ನ ಮತ್ತೆ ರಿಟರ್ನ್ ಮಾಡು. ಈ ಸಾರಿ ಈ ಸಾರಿ ಸ್ವನಿಧಿ ಯೋಜನೆ. ಈ ಬಾರಿ ನೀನು ಹತ್ತು ಸಾವಿರ ತಗೊಂಡು ಅದನ್ನು ಕಟ್ಟಿದ್ರೆ ಇಪ್ಪತ್ತು ಸಾವಿರ ತಗೋ, ಮತ್ತೆ ಅದರಿಂದ ವ್ಯಾಪಾರ ವೃದ್ಧಿ ಮಾಡು. ಇಪ್ಪತ್ತು ಸಾವಿರ ನೀನು ಕಟ್ಟಿದ್ರೆ ಐವತ್ತು ಸಾವಿರ ತಗೋ. ಈ ರೀತಿ ಒಬ್ಬ ಸಾಮಾನ್ಯ ವ್ಯಕ್ತಿ, ದುಡಿಯುವಂತ ವ್ಯಕ್ತಿ ಕೈ ಕೂಡ ಎಲ್ಲವನ್ನು ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದರು. ಸ್ವಾಭಿಮಾನದ ಬದುಕಾಗಬೇಕು. ತಾಯಂದಿರು ಅವರ ಮನೆಯಲ್ಲಿ ಮಾಡುವಂತ ಸ್ವಉದ್ಯೋಗಗಳು ತಟ್ಟುವ ಹಪ್ಪಳದಿಂದ ಹಿಡಿದು ಅದಕ್ಕೆ ಮಾರುಕಟ್ಟೆ ಮಾಡುವಂತ, ಅದಕ್ಕೆ ಬೇಕಾದಂತ ಮೂಲಧನವನ್ನು ಕೊಡುವಂತ, ಯಾವುದೇ ಒಂದು ಸರ್ತಿ ದುಡ್ಡು ಕೊಟ್ಟು ಆಸೆ ಆಮಿಷ ತೋರಿಸಿ ಅದರಿಂದ ರಾಜಕಾರಣ ಮಾಡಬಾರ್ದು ಅಂತ ನಿಶ್ಚಯ ಮಾಡಿದ್ರು. ಅವರನ್ನು ಬದುಕಲಿಕ್ಕೆ ನಿಲ್ಲಿಸಬೇಕು ಅಂತ ನಮ್ಮ ಹಿರಿಯರೊಂದು ಮಾತು ಹೇಳ್ತಾ ಇದ್ರು, ಮೀನು ಯಾವತ್ತಾರು ಎರಡು ದಿನ ತೆಗೆದುಕೊಟ್ಟು ಅವನಿಗೆ ಮೀನು ಸಾರು ಮಾಡಿ ತಿನ್ನು ಅಂತ ಹೇಳುವುದಲ್ಲ, ಅವನಿಗೆ ಮೀನು ಹಿಡಿಲಿಕ್ಕೆ ಕಲಿಸು ಅಂತ ಹೇಳಿ. ನರೇಂದ್ರ ಮೋದಿ ಅವರ ಉದ್ದೇಶ ಅದು. ಪ್ರತಿ ವ್ಯಕ್ತಿಗೆ ದಿನಕ್ಕೆ ದುಡಿಲಿಕ್ಕೆ ಬೇಕಾದಂತ ಆ ಒಂದು ಸ್ವಾಭಿಮಾನದ ಬದುಕನ್ನು ಕೊಡುವಂತ ಕೆಲಸ ಮಾಡಿದಂತ ಯಾವುದಾದ್ರು ಒಬ್ಬ ಪ್ರಧಾನಮಂತ್ರಿ ಇದ್ರೆ ಅದು ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತ ಹೇಳುವಂತದ್ದು ನಾವು ಕಂಡಿದ್ದೇವೆ.